ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಕೇಳ್ತಾ ಇದ್ದೀರಾ ಒಂದು ಅದೇ ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಬಾತ್ ಪೌಡರು ತುಂಬ ಚೆನ್ನಾಗಿ ಸ್ವಲ್ಪ ರಿಸಲ್ಟ್ ಚೆನ್ನಾಗಿ ಬರ್ತೈತೆ. ಇಲ್ಲೇ ಅಕ್ಕಪಕ್ಕದವ್ರಿಗೂ ಕೊಟ್ಟಿದ್ದೆ, ಅವರು ಕೂಡ ತುಂಬ ಚೆನ್ನಾಗಿ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ನಾನು ಮೊದಲು ಹಂಡ್ರೆಡ್ ಮೆಂಬರ್ಸ್ಗೆ ಫ್ರೀ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಂಡ್ರೆಡ್ ಮೆಂಬರ್ಸು ಎಷ್ಟು ಬೇಗ ನೀವು ತಗೊಳ್ತೀರ ಅಷ್ಟು ಬೇಗ. ನಾನು ಹೇಳಿದ್ದೆ, ಆದರೆ ನಾನು ವಾಟ್ಸಪ್ ನಂಬರು ಕೊಟ್ಟಿರಲಿಲ್ಲ, ಸ್ಕ್ಯಾನರು ಕೊಟ್ಟಿರಲಿಲ್ಲ. ಈ ವಿಡಿಯೋದಲ್ಲಿ ಸ್ಕ್ಯಾನರು ಮತ್ತು ವಾಟ್ಸಪ್ ನಂಬರ್ ಎರಡೂ ನಾನು ಹಾಕ್ತಾ ಹಾಕ್ತೀನಿ. ಇದನ್ನು ನೋಡಿ ನೀವು ಕಾಪಿ ಮಾಡ್ಕೋಬೋದು. ಯಾಕಂದರೆ ಫಸ್ಟ್ ಟೈಮ್ ಹಾಕ್ಬೇಕಾದ್ರೆ ನನಗೆ ನೀವು ರೆಸ್ಪಾನ್ಸ್ ಯಾವ ಥರ ಇರುತ್ತೋ ಇಲ್ಲೋ ಅಂತ ಗೊತ್ತಾಗಲಿಲ್ಲ. ನನಗೆ ರೆಸ್ಪಾನ್ಸ್ ಬರುತ್ತೋ ಇಲ್ಲೋ, ಸುಮ್ಮನೆ ಹಾಕಿ ಏನು ಮಾಡೋ, ನಂಬರೆಲ್ಲ ಸುಮ್ಮನೆ ಯಾಕೆ ಪಬ್ಲಿಕ್ ಮಾಡೋಣ ಅಂತ ಸುಮ್ಮನೆ ಆಗ್ಬಿಟ್ಟೆ. ನಿಮ್ಮ ರೆಸ್ಪಾನ್ಸ್ ಸ್ವಲ್ಪ ಚೆನ್ನಾಗಿ ಬರ್ತೈತೆ, ಎಲ್ಲರೂ ನಂಬರ್ ಕೇಳ್ತಾ ಇದ್ದೀರಾ ಫೋನ್ಪೇಗೆಲ್ಲ. ಅದಕ್ಕೋಸ್ಕರ ನಾನು ಸ್ಕ್ಯಾನರ್ ಕೊಡ್ತಾ ಇರ್ತೀನಿ, ವಾಟ್ಸಪ್ ನಂಬರ್ ಕೊಡ್ತೀನಿ. ವಾಟ್ಸಪ್ ನಂಬರ್ಗೆ ನೀವು ನಿಮ್ಮದು ಅಡ್ರೆಸ್ಸು ವಾಟ್ಸಪ್ ಮಾಡಿ, ಮತ್ತು ನೀವು ಮಾಡಿದ್ದನ್ನು ಒಂದು ಅದರಲ್ಲಿ ಒಂದು ಟ್ಯಾಗ್ ಮಾಡಿಬಿಟ್ರೆ ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ಈ ಇವತ್ತು ಮಾಡಿರೋದೇನೆಂದರೆ, ಇವತ್ತು ಸೀಗೆಕಾಯಿ ಪೌಡ್ರ್ ಮಾಡಿದ್ದೀನಿ. ನಿಜವಾಗೂ ಸೀಗೆಕಾಯಿ ಪೌಡ್ರು, ಮೊನ್ನೆ ಮಾಡಿದ್ದು ಬಾತ್ ಪೌಡ್ರು. ಬಾತ್ ಪೌಡ್ರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೀಗೆಕಾಯಿ ಪೌಡ್ರು ಕೂಡ ತುಂಬ ಚೆನ್ನಾಗಿದೆ. ಆದರೆ ಯಾಕಂದರೆ ನಾವು ಯಾವಾಗಲೂ ಡೈಲಿ ನಾವು ಶ್ಯಾಂಪುಗೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಶ್ಯಾಂಪು ಹಿಂಗೆ ನಮ್ಗೆ ಹಿಂಗೆ ಹಾಕ್ಯಂಡ ತಕ್ಷಣ ಕೂದಲು ಪಳ ಪಳ ಅನ್ನಬೇಕು, ಹಿಂಗೆ ಹಾಕ್ಯಂಡ ತಕ್ಷಣ ಕೂದಲು ಸಾಫ್ಟ್ ಆಗಬೇಕು. ನಾವು ಹಿಂಗೆಲ್ಲ ಒತ್ತಿ, ನಾವು ಹಳೆ ಕಾಲದಾಗೆಲ್ಲ ಹಿಂಗೆ ಮುಂದಕ್ಕೆ ಹಾಕ್ಯಂಡು ತಿಕ್ಕೊಂಡು, ಹಿಂದಕ್ಕೆ ಹಾಕ್ಯಂಡು ತಿಕ್ಕೊಂಡು, ಆ ಥರ ಎಲ್ಲ ಒತ್ತಿ ಆ ಥರ ಸ್ವಲ್ಪ ರಿಸ್ಕ್ ತಗೊಳಕ್ಕೆ ಹೋಗೋದಿಲ್ಲ ನಾವು. ಆ ಥರ ಹಿಂಗೆ ಈಸಿ ಗೋ
ಯಾವುದು ಈಸಿಯಾಗಿರುತ್ತೋ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಆ ಲೆವೆಲಿಗೆ ಸೋಂಬೇರಿಗಳಾಗಿರ್ತೀವಿ ನಾವು. ಸ್ವಲ್ಪ ರಿಸ್ಕ್ ತಗೊಳಕ್ಕೆ ಇಷ್ಟಪಡೋದಿಲ್ಲ. ಸ್ವಲ್ಪ ಒಂದು ಹೇರ್ ಕಲರಿಂಗೇ ಆಗಲಿ, ಐದು ನಿಮಿಷಕ್ಕೆ ಆಗಲಿ, ಒನ್ ಮಿನಿಟ್ಗೆ ಆಗಲಿ, ಯಾವುದು ಆಗುತ್ತೋ ಅಂತೀವೋ ಅದನ್ನು ಮಾತ್ರ ನಾವು ಯೂಸ್ ಮಾಡ್ತಾ ಇರ್ತೀವಿ.
ಐದು ನಿಮಿಷಕ್ಕೆ ಕಲರಿಂಗ್ ಆಗಬೇಕು, ಹತ್ತು ನಿಮಿಷಕ್ಕೆ ಕಲರಿಂಗ್ ಆಗಬೇಕು, ಒಂದು ಮಿನಿಟಲ್ಲಿ ಕಲರಿಂಗ್ ಆಗಬೇಕು ಅಂತ ಹೇಳ್ತಾರಲ್ಲ, ಅದನ್ನಾದರೆ ಬೇಗ ನಾವು ಟ್ರೈ ಮಾಡಿಬಿಡ್ತೀವಿ. ಈಗಂತೂ ಪ್ರತಿ ದಿನನೂ ಒಂದೊಂದು ಶಾಂಪು ಬರ್ತಾ ಇರುತ್ತೆ, ಪ್ರತಿ ದಿನನೂ ಒಂದೊಂದು ಸೋಪು ಬರ್ತಾ ಇರುತ್ತೆ. ಅದನ್ನೆಲ್ಲ ನಿಜವಾಗ್ಲೂ ನಾವು ಹಾಕ್ಯಂತ ಹೋದರೆ ಸ್ಕಿನ್ನು ಒಂದ್ಸರಿ ಕಳ್ಕೊಂಡ್ವಿ ಅಂದರೆ ನಿಜವಾಗ್ಲೂ ಅದನ್ನ ಎಷ್ಟು ಕಷ್ಟಪಟ್ಟು ಎಷ್ಟು ದುಡ್ಡು ಕೊಟ್ಟರು ನಮಗೆ ಅದನ್ನು ತಗೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ನ್ಯಾಚುರಲ್ ಆಗಿರೋ ಅಂತಹ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ನ್ಯಾಚುರಲ್ ಆಗಿರೋದು ಸೀಗೆಕಾಯಿ ಪುಡಿ ನೀವು ಎಲ್ಲರಿಗೂ ಗೊತ್ತು. ನಾವು ಹಳೆಯ ಕಾಲದಿಂದಲೂ ಇದನ್ನು ಸೀಗೆಕಾಯಿ ಪುಡಿನ ಯೂಸ್ ಮಾಡ್ತಾ ಇದ್ವಿ ನಾವು. ಈಗ ಕೂಡ ನಮ್ಮ ಮನೆಗೆ ಸೀಗೆಕಾಯಿ ಪುಡಿ ಯೂಸ್ ಮಾಡ್ತಾರೆ. ನಮ್ಮ ಅಕ್ಕ ಕೂಡ ಕಂಟಿನ್ಯೂಸ್ ಸೀಗೆಕಾಯಿ ಪುಡಿನೇ ಯೂಸ್ ಮಾಡ್ತಾಳೆ. ಮತ್ತು ನಮ್ಮ ಅಮ್ಮರು ಅವರೆಲ್ಲ, ನಮ್ಮ ಅತ್ತೆರು, ನಾನು ಕೂಡ ಸೀಗೆಕಾಯಿ ಪುಡಿ ಮೊದಲೆಲ್ಲ ಯೂಸ್ ಮಾಡ್ತಿದ್ದೆ. ಈಗೀಗ ಸ್ವಲ್ಪ ಕಾಲ ಚೇಂಜ್ ಆದಂಗೆಲ್ಲ ಸಿಟಿ ಸೇ ಹಳ್ಳಿಯಿಂದ ಸಿಟಿಗೆ ಬಂದಂಗೆಲ್ಲ ನಾವು ಕೂಡ ಶ್ಯಾಂಪು ಅದು ಇದಕ್ಕೆ ಅಡಿಕ್ಟ್ ಆಗ್ಬಿಟ್ಟು ಕೂದಲು ಫುಲ್ಲು ಬ್ಲ್ಯಾಕ್ ಆಗಿ ವೈಟ್ ಆಗಿಬಿಟ್ಟವೆ. ಕೂದಲಂತೂ ತುಂಬ ವೈಟ್ ಆಗಿಬಿಟ್ಟಿದ್ದಾವೆ. ಅದಕ್ಕೋಸ್ಕರ ಈಗ ನಿಜವಾಗ್ಲೂ ಒಂದ್ಸರಿ ನಾವು ಈಗ ವಾರ ವಾರದಲ್ಲಿ ಒಂದ್ಸರಿ ನಾವು ಹೇರ್ ಕೇರ್ ಮಾಡಲಿಲ್ಲ ಅಂತಂದರೆ ನಮ್ಮನ್ನು ನಾವೇ ನೋಡ್ಕೊಳಕ್ಕಾಗಲ್ಲ. ನಾಲ್ಕು ಮಂದಿ ಮುಂದೆ ಹೋದರೆ ನಮ್ಮನ್ನು ಗುರ್ತೇ ಹಿಡಿಯಲ್ಲ. ಆ ಲೆವೆಲಿಗೆ ನಮ್ಮ ಕೂದಲು ಸ್ಕಿನ್ನು ಎಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ. ನಾವು ಹೆಲ್ತಿಯಾದ ಸ್ಕಿನ್ನು, ಹೆಲ್ತಿಯಾದ ಕೂದಲು ಬೇಕು ಅಂತಂದರೆ ನಿಜವಾಗ್ಲೂ ಈ ಥರ ಹಳೇ ಕಾಲಕ್ಕೆ ಮತ್ತೆ ನಾವು ಹೋಗ್ತಾ ಇದೀವಿ. ಹಳೆ ಕಾಲದ್ದು ಅವಾಗೆಲ್ಲ ಮಡಿಕೆಗೆ ಯೂಸ್ ಮಾಡ್ತಾಯಿದ್ರು, ಸಿರಿಧಾನ್ಯ ಯೂಸ್ ಮಾಡ್ತಾಯಿದ್ರು, ಸೀಗೆಕಾಯಿ ಯೂಸ್ ಮಾಡ್ತಾಯಿದ್ರು, ಕಡಲೆ ಹಿಟ್ಟು ಯೂಸ್ ಮಾಡ್ತಾಯಿದ್ರು. ಅದೇ ಥರ ನಾವೀಗ ಹಳೆ ಕಾಲಕ್ಕೆ ಹೋದ್ರಿ ಚೆನ್ನಾಗಿ, ಹಳೆ ಕಾಲಕ್ಕೆ ಹೋದ್ವಿ ಅಂತಂದರೆ ನಾವು ಹೆಲ್ತಿಯಾಗಿರ್ತೀವಿ, ನಮ್ಮ ಸ್ಕಿನ್ನು ಹೆಲ್ತಿಯಾಗಿರುತ್ತೆ, ನಮ್ಮ ಕೂದಲು ಹೆಲ್ತಿಯಾಗಿರುತ್ತೆ. ನಾವು ಬೇರೆ ಬೇರೆದು ಹೊಸ ಹೊಸದು ಬಂತು ಅಂತ ಅಂದು ಹೊಸ ಹೊಸದೆಲ್ಲ ತಗೊಂಡು ಹೋದ್ವಿ ಅಂತಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಲಾಸ್ ಮಾಡ್ಕೊತೀವಿ. ತುಂಬ ಚೆನ್ನಾಗಿದೆ ನೋಡಿ. ಸ್ಟಾರ್ಟಿಂಗು ಹಂಡ್ರೆಡ್ ಮೆಂಬರ್ಸಿಗೆ ಮಾತ್ರ ನಾನು ಒಂದು ರೂಪಾಯಿ ಚಾರ್ಜಲ್ಲಿ ಕಳಿಸ್ತೀನಿ. ಅದಾದಮೇಲೆ ಸ್ವಲ್ಪ ಚಾರ್ಜಸ್ ಇದೆಷ್ಟಾಗುತ್ತಾ ಎಷ್ಟು ಮಿನಿಮಮ್ ಚಾರ್ಜಸ್ ಮಾಡ್ತೀನಿ ನಾನು. ಯಾಕಂದರೆ ನಾನು ಸ್ಟಾರ್ಟಿಂಗ್ ಬೆಳಿಬೇಕಂದ್ರೆ ಮಿನಿಮಮ್ ಚಾರ್ಜಸ್ ಮಾಡಲೇಬೇಕು. ಇಲ್ಲ ಅಂತ ಅಂದರೆ ನಾನು ಒಂದೇ ಸರಿ ಜಾಸ್ತಿ ಮಾಡಿದ್ದೀನಿ ಅಂದರೆ ಮತ್ತು ನಾನು ನೆಲಕ್ಕೆ ಬೀಳೋ ಪರಿಸ್ಥಿತಿಯಲ್ಲಿರುತ್ತೆ. ಅದಕ್ಕೋಸ್ಕರ ಮಿನಿಮಮ್ ಚಾರ್ಜಸ್ ಅಷ್ಟೇ, ನನಗೆ ಇದರಿಂದ ಜಾಸ್ತಿ ಏನು ಅಮೌಂಟ್ ಬೇಡ. ನಾನು ಕರೆಕ್ಟಾಗಿ ಎಷ್ಟು ಬಂದಿರೋದು ಅಷ್ಟು ಬಂದರೆ ಸಾಕು. ನಾನು ಒಂದು ಏನಾದರೂ ಮಾಡಬೇಕು, ಬೆಳಿಬೇಕು ಅಂತ ಉದ್ದೇಶದಿಂದ ಮಾಡ್ತಾ ಇರೋದ್ರಿಂದ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ಕಾಲ ನನಗೆ ಬೇಕು. ಈ ಸೀಗೆಕಾಯಿ ಪುಡಿನ ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಈಗ ತೋರಿಸ್ತೀನಿ ನೋಡಿ.
ಸೀಗೆಕಾಯಿ ಪೌಡ್ರು ಮೊದಲನೇದಾಗಿ ನಾನು ಸೀಗೆಕಾಯಿ ತಗೊಂಡಿದ್ದೀನಿ. ಸೀಗೆಕಾಯಿ ಕೂಡ ನೋಡಿ ತುಂಬ ಚಲೋ ಇದ್ದಾವೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಅದೇ ಥರ ತುಂಬ ಚೆನ್ನಾಗಿರೋ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿವೇ ತಂದು ನಾನು ಪೂರ್ತಿ ನೀಟಾಗಿ ಡ್ರೈ ಮಾಡಿ ನೀಟಾಗಿ ಒಣಗಿಸಿ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೀನಿ. ಇದಾದಮೇಲೆ ಅಂಟ್ವಾಳದ ಅಂಟ್ವಾಳದ ಕಾಯಿ ಕೂಡ ಅವು ಕೂಡ ನೀಟಾಗಿ ಎಲ್ಲ ಒಣಗಿಸಿ ಎಲ್ಲ ಡ್ರೈ ಮಾಡಿ ಎತ್ತಿಟ್ಟಿದ್ದೀನಿ. ಅವನ್ನ ಸ್ವಲ್ಪ ಅಂಟ್ವಾಳಕಾಯಿ ಹಾಗೆ ಹಾಕ್ಬಾರ್ದು, ಅವನ್ನ ಸ್ವಲ್ಪ ಕುಟ್ಟಿ ಬೀಜ ಎಲ್ಲ ತೆಗಿಬೇಕು. ಅದರಲ್ಲಿ ಬೀಜ ಇರ್ತವೆ, ಆ ಬೀಜ ಎಲ್ಲ ತೆಗಿಬೇಕು, ಸ್ವಲ್ಪ ಕೆಲಸ ಇರುತ್ತೆ. ಅದು ತೆಗ್ದು ಆದಮೇಲೆ ಅವನ್ನ ಮತ್ತೆ ನಾನು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಅಂಟ್ವಾಳಕಾಯಿ ನಾನು ಸ್ವಲ್ಪ ಆನ್ಲೈನಿಂದಲೂ ತರಿಸಿದ್ದೆ, ಸ್ವಲ್ಪ ಮ ಇಲ್ಲಿ ಶೋರಲ್ಲಿ ಅಂಗಡಿಯಿಂದಲೂ ತಗೊಂಡಿದ್ದೆ. ತುಂಬ ಚೆನ್ನಾಗೇ ಇದ್ದಾವೆ ನೋಡಿ, ಎಲ್ಲವೂ ಒಳ್ಳೊಳ್ಳೆ ಕ್ವಾಲಿಟಿನೇ ತಂದಿದ್ದೀನಿ. ಇದು ಆಮ್ಲ, ಡ್ರೈ ಆಮ್ಲ ತಗೊಂಡಿದ್ದೀನಿ. ಡ್ರೈ ಆಮ್ಲ ಕೂಡ ತುಂಬ ಹೆಲ್ತ್ ಹೇರ್ಸ್ಗೆ ತುಂಬ ಒಳ್ಳೆಯದು. ಹೇರ್ಸ್ ಎಲ್ಲ ತುಂಬ ಸಾಫ್ಟ್ ಆಗುತ್ತೆ, ಶೈನಿ ಬರುತ್ತೆ, ಮತ್ತು ಡ್ಯಾಂಡ್ರಫ್ ಇದ್ದರೆ ಎಲ್ಲ ಹೋಗುತ್ತೆ. ಏ ಆಮ್ಲ ಅಂದರೆ ನಿಮ್ಗೆ ಎಲ್ಲರಿಗೂ ಮಾಮೂಲಿ ಗೊತ್ತು, ಆಮ್ಲ ನೀರು ಕುಡಿದ್ರೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಎಲ್ಲ ಚಲೋ ಚಲೋ ಐಟಮೇ ಹಾಕಿದ್ದೀನಿ. ಹೇರ್ಸ್ಗೆ ಯಾವ್ದ್ಯಾವ್ದು ಇಂಪಾರ್ಟೆಂಟು ಅವೇ ಹಾಕ್ತಿದ್ದೀನಿ. ಇದರಲ್ಲಿ ರೋಸು ಮತ್ತು ದಾಸವಾಳ ಮತ್ತು ಮಲ್ಲೆ ಹೂವು ಎರಡು ಮೂರು ಸೇರಿ ಡ್ರೈ ಮಾಡಿ ನಾನೇ ತಂದು ಒಣಗಿಸಿ ಡ್ರೈ ಮಾಡಿ ಎತ್ತಿಟ್ಕೊಂಡಿರೋ ಹೂವು ಇವು, ಮನೆಯಲ್ಲೇ ಮಾಡಿರೋ ಅಂಥ ಹೂವು. ಅವು ಕೂಡ ಒಣಗಿಸಿ ಎತ್ತಿಟ್ಕೊಂಡಿದ್ದೀನಿ. ಇವು ಕೂಡ ಕೂದಲಿಗೆ ತುಂಬ ಒಳ್ಳೆಯದು. ಮತ್ತು ಬೇವು ಬೇವು ಹಾಕಿದ್ರೆ ಡ್ಯಾಂಡ್ರಫ್ ಎಲ್ಲ ಹೋದರೆ, ಡ್ಯಾಂಡ್ರಫ್ ಇದ್ದರೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಏನಾದರೂ ಇನ್ಫೆಕ್ಷನ್ ಇದ್ರೂ ಕಡಿಮೆ ಮಾಡುತ್ತೆ ಬೇವು. ಬೇವು ಕೂಡ ತುಂಬ ಒಳ್ಳೆಯದು, ಆಯುರ್ವೇದಿಕ್ಕದೆಲ್ಲ ಬೇವು ತುಂಬ ಯೂಸ್ ಮಾಡ್ತಾರೆ. ಅದಾದಮೇಲೆ ಕರಿಬೇವು ತಗೊಂಡಿದ್ದೀನಿ. ಕರಿಬೇವು ಕೂಡ ತುಂಬ ಒಳ್ಳೆಯದು. ಕರಿಬೇವು ಎಲ್ಲ ನಿಮಗೆ ಗೊತ್ತಲ್ಲ ಆಲ್ರೆಡಿ. ಕರಿಬೇವು ಏರ್ಸ್ಗೆ, ಏರ್ ಪ್ಯಾಕಿಗೆಲ್ಲ ತುಂಬ ಒಳ್ಳೆಯದು, ಕೂದಲು ಬೆಳಿಲಿಕ್ಕೆ ಎಲ್ಲ ಅವಕಾಶ ಮಾಡಿಕೊಡುತ್ತೆ. ಏ ಅದಾದಮೇಲೆ ಮತ್ತು ಇದು ಅಮರಂ ಹೂವು ಅಂತ ಹೇಳ್ತಾರೆ, ನಾವು ನಮ್ಮ ಕಡೆ ಎಲ್ಲ ತಂಗಟೆ ಹೂವು ಅಂತ ಹೇಳ್ತೀವಿ. ಇದು ಕೂಡ ಸ್ಕಿನ್ಗೆ ಎಷ್ಟು ಬೆನಿಫಿಟ್ಸ್ ಇದೆಯೋ ಅದೇ ಥರ ಹೇರ್ಸಿಗೆ ಕೂಡ ತುಂಬ ಬೆನಿಫಿಟ್ಸ್ ಇದೆ. ಇದು ಕೂಡ ಅದಕ್ಕೆ ಕೂಡ ಅಮರಂಪು ಹೂವು, ತಾಟೆ ಹೂವು ಅಂತ ಹೇಳ್ತಾರಲ್ಲ, ಅದು ಕೂಡ ನಾನೇ ಒಣಗಿಸಿ ಡ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಕೂಡ ಕೂದಲಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಾದಮೇಲೆ ಈಗ ಇದನ್ನು ನಿಜವಾಗ್ಲೂ ನಾನು ಪೌಡರ್ ಮಾಡಿ ಹಾಕ್ಸಿ ಎತ್ತಿಟ್ಕೊಂಡಿರ್ತೀನಲ್ಲ, ನೀವು ಸಾಮಾನ್ಯ ನೀವು ಹಾಗೆ ವಾಶ್ ಮಾಡೋದ್ಕಿಂತ ಒಂದು ಹತ್ತು ನಿಮಿಷ ಮುಂದೆಗೆ ಕಲಿಸ್ಬಿಟ್ಟು ಹೇರ್ಸ್ಗೆಲ್ಲ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಆಮೇಲೆ ಅದನ್ನು ವಾಶ್ ಮಾಡ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗೇ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಇದು ಲಾವಾಂಚ ಬೇರು. ಯಾಕಂದರೆ ನಾವು ಅವಾಗಿಂದ ಅವಾಗಲೇ ಹಚ್ಕೊಂಡು ವಾಶ್ ಮಾಡ್ಕೊಂಡ್ವಿ ಅಂತ ಅಂದರೆ ಸ್ವಲ್ಪ ವಾಶ್ ಮಾಡ್ಕೋಬೋದು, ಆದರೆ ಅದ್ರ ರಿಸಲ್ಟ್ ಸ್ವಲ್ಪ ನೀಟಾಗಿ ನಮಗೆ ಕೂದಲಿಗೆ ಬರಬೇಕು ಅಂತಂದರೆ ಸ್ವಲ್ಪ ನಮ್ಮ ತಲೆ ಮೇಲೆ ಒಂದು ಹತ್ತು ನಿಮಿಷನಾದರೂ ಅದು ಮಾಸ್ಕ್ ಥರ ಯೂಸ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ನಾವು ಯಾವಾಗಲೂ ಹೇರ್ ಮಾಸ್ಕ್ ಅಂತೆ, ಹೇ ಆಯಿಲ್ ಅಂತೆ, ನಮ್ಮ ಹೇರ್ಸ್ಗೆಲ್ಲ ಏನೇನೋ ಯೂಸ್ ಮಾಡ್ತೀವಿ.
ಏನು ಅಷ್ಟೇ ತಗೊಂಡು ಮಾತ್ರ ಸ್ಮೆಲ್ ಮಾತ್ರ ಅಪ್ಪ.
ಅದೇ ಥರ ಇದು ಹೇರ್ ಮಾಸ್ಕ್ ಥರ ಕೂಡ ಇದು ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ. ಮತ್ತು ವೈಟ್ ಚಂದನ ಕೂಡ ಹಾಕಿದ್ದೀನಿ, ಮತ್ತು ಮೆಂತ್ಯ ಕಾಳುಗಳು, ಮೆಂತ್ಯ ಕಾಳು ಮತ್ತು ಮತ್ತು ಕಲಾಂಚಿ ಸೀಡ್ಸ್ ಹಾಕಿದ್ದೀನಿ. ಕಲಾಂಚಿ ಸೀಡ್ಸ್ ಕೂಡ ನಿಮಗೆ ಎಲ್ಲ ಗೊತ್ತು, ತುಂಬ ಪ್ರಯೋಜನ ಕೂದಲಿಗೆ, ಕೂದಲುದ್ದ ಬೆಳೀಲಿಕ್ಕೆ, ಒಟ್ಟು ತೆಗೀಲಿಕ್ಕೆ ಮತ್ತು ಕೂದಲು ಸ್ಟ್ರಾಂಗ್ ಆಗಲಿಕ್ಕೆಲ್ಲ ತುಂಬ ಉಪಯೋಗ. ಮತ್ತು ಅದಾದಮೇಲೆ ತುಳಸಿ ಎಲೆ ಹಾಕಿದ್ದೀನಿ, ತುಳಸಿ ಕೂಡ ತುಂಬ ಒಳ್ಳೆಯದು. ಮತ್ತು ಆರೆಂಜು ಮತ್ತು ಲೆಮನ್ ಡ್ರೈ ಸಿಪ್ಪೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ಹೆಸ್ರು ಕಾಳು ಹಾಕಿದ್ದೀನಿ. ಹೆಸ್ರು ಕಾಳು ಹಾಕಿರೋ ಸ್ವಲ್ಪ ಶೈನಿಂಗ್ ಜಾಸ್ತಿ ಬರ್ತೈತೆ ಅನ್ನೋ ಉದ್ದೇಶದಿಂದ ಹೆಸ್ರು ಕಾಳು ಹಾಕಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಸ್ವಲ್ಪ
ಇದನ್ನೆಲ್ಲ ಮಿಷಿನ್ಗೆ ಹಾಕಿಸ್ಕೊಂಡು ಬರೋಕ್ಕಂತೂ ಎಷ್ಟು ದಿನ ಹುಡುಕಿದ್ದೀವಿ ಅಂದರೆ ಅಷ್ಟು ದಿನ ಹುಡುಕಿದ್ದೀವಿ. ಯಾಕಂದರೆ ನಾನು ಸ್ಟಾರ್ಟಿಂಗಿಂದ ಮಾಡ್ತಾ ಇರೋದ್ರಿಂದ ನನಗೆ ಇದು ಮಿಷಿನ್ ಎಲ್ಲಿದೆ, ಯಾರು ಹಾಕ್ಕೊಡ್ತಾರೆ, ಇದನ್ನೆಲ್ಲ ಯೂ ಮಾಡ್ತಾರೋ ಇಲ್ಲ ಅನ್ನೋದೇ ಒಂದು ಪ್ರಶ್ನೆ ಆಗಿಬಿಟ್ಟಿತ್ತು. ಅದಕ್ಕೆ ತುಂಬ ಕಡೆ ನಾನು ಹುಡುಕಿ ಹುಡುಕಿ ಇದನ್ನು ಮಾಡೋಕ್ಕೆ ನಾನು ಏನಿಲ್ಲ ಅಂದರೂ ಒಂದು ಫಿಫ್ಟೀನ್ ಡೇಸ್ ಇದನ್ನು ತಗೊಂಡಿದ್ದೀನಿ. ಆದರೂ ಹೆಂಗ ದೇವರು ನಮಗೆ ಅವಕಾಶ ಮಾಡಿಕೊಟ್ಟ ಅನಿಸುತ್ತೆ, ಸಿಕ್ತು ಸ ಕೊನೆಗೆ.
ಅದು ಯಾವ ಥರ ಡ್ರೈ ಸೌಂಡ್ ಬರ್ತೈತೆ ಅಂತ ನಿಮಗೆ ಆ ಸೌಂಡ್ ಕೇಳಿದ್ರೆ ಗೊತ್ತಾಗ್ತಿರ್ತದೆ ಎಷ್ಟು ಡ್ರೈ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಶ್ ಆಗಿರೋದನ್ನೇ ತಂದು ನಾನೇ ಡ್ರೈ ಮಾಡಿ ಒಣಗಿಸಿರೋದ್ರಿಂದ ತುಂಬ ಚೆನ್ನಾಗೇ ಇದೆ. ಇದನ್ನು ನಾನು ಮಿಷಿನ್ಗೆ ಹೋಗಿ ಮಿಷಿನ್ ಮಾಡಿಸ್ಕೊಂಡು ಬಂದಿದ್ದೀನಿ. ಅದನ್ನು ಸ್ವಲ್ಪ ಜರಡಿ ಹಿಡಿದ್ರೆ ಸ್ವಲ್ಪ ತರಿ ತರಿ ಇದ್ದರೆ, ಏನಾದರೂ ಸ ತರಿ ತರಿ ಇದ್ದರೆ ಅದು ಹೋಗಲಿ ಅನ್ನೋ ದೃಷ್ಟಿಯಿಂದ ಹಂಗೆ ಮಾಡ್ತಾಯಿದ್ದೀನಿ. ಇದು ಸೀಗೆಕಾಯಿ ಪುಡಿ ನೈಸ್ ಇರಬೇಕಲ್ಲ, ಅದಕ್ಕೋಸ್ಕರನ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ಹೇಳೋಕೆ ನನಗೂ ಅಷ್ಟು ಇಷ್ಟ ಆಗ್ತಾ ಇರಲ್ಲ, ಯಾಕಂದರೆ ತುಂಬ ಹೇಳ್ಬಿಟ್ರೆ ಮತ್ತೆ ತುಂಬ ನೀವು ಬೇರೆ ಥರ ಅಂದ್ಕೊಬಿಡ್ತೀರ. ಅದಕ್ಕೋಸ್ಕರ ಇದೊಂಥರ ಅಡ್ವರ್ಟೈಸ್ಮೆಂಟು ಅನ್ನಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಯೂಸ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಫಸ್ಟು ಆರ್ಡ್ರ್ ಮಾಡಿ ಇದನ್ನು ನಾನು ಇದಕ್ಕಿನ್ನ ಅಂದರೆ ಇದಕ್ಕೆ ಸೀಗೆಕಾಯಿ ಅಂದರೆ ನಾವು ಜಾಸ್ತಿ ಯೂಸ್ ಮಾಡಿರಲ್ಲ, ಹಾಗಾಗಿ ಸ್ಟಾರ್ಟಿಂಗ್ ಯೂಸ್ ಮಾಡ್ಬೇಕಾದ್ರೆ ನಮಗೂ ಒಂಥರ ಅನಿಸ್ತದೆ, ಕೂದಲೆಲ್ಲ ರಫ್ ಆಯ್ತೇನಪ್ಪ, ಬೇರೆ ಬೇರೆ ಆಯ್ತೇನಪ್ಪ, ನೀರು ಹಾಕ್ಯಂಡ ತಕ್ಷಣ ಒಂಥರ ರಫ್ ರಫ್ ಕಂಡಂಗೆ ಕಾಣುತ್ತೆ. ಆದರೆ ಅದು ಒಣಗಿದ ಮೇಲೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಸಿಲ್ಕಿ ಆಗುತ್ತೆ, ಎಲ್ತಿ ಕೂದಲು ಬರ್ತವೆ. ನಿಜವಾಗ್ಲೂ ಕೂದಲು ವೈಟ್ ಆಗೋದಿಲ್ಲ, ಸ್ಟ್ರಾಂಗ್ ಆಗ್ತವೆ, ಬೆಳೀತವೆ, ನಮಗೆ ಬೇಗ ಬೇಗ ಈಗ ವೈಟ್ ಆಗ್ತವೆ. ಅದಕ್ಕೋಸ್ಕರ ಯಾವುದ್ಯಾವುದೋ ಶಾಂಪು ಹಾಕೋಣದ್ರಿಂದಲೇ ಈಗ ಅಷ್ಟು ಬೇಗ ನಮಗೆ ವೈಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಿರೋದು ಕೂದಲು. ಅದಕ್ಕೆ ನಿಮಗೆ ಜಿ ಲೈಫಲ್ಲೇ ವೈಟ್ ಆಗಬಾರ್ದು ಅಂತಂದರೆ ನೀವು ವೈಟ್ ಆದಾಗ ಕಲರಿಂಗ್ ಮಾಡ್ಕೊಳೋದ್ಕಿಂತ ಈ ಥರ ನೀವು ಪೌಡರ್ನ ಮ ತಲೆಗೆ ವಾಶ್ ಮಾಡ್ಕೊಳೋದ್ರಿಂದ ನಿಜವಾಗ್ಲೂ ಲೈಫಲ್ಲಿ ನಿಮಗೆ ಹೇರ್ ಕಲರ್ ಆಗದೆ, ಹೇರ್ ವೈಟ್ ಆಗೋದೇ ಇಲ್ಲ.
ಅದಕ್ಕೋಸ್ಕರ ನಾವು ಸ್ಟಾರ್ಟಿಂಗಿಂದಲೂ ಏನೇ ಔಷಧಿ ತಗೋಬೇಕಾದ್ರೂ ಬುಡದಿಂದಲೇ ತಗೋಬೇಕು. ಅದಕ್ಕೋಸ್ಕರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವೈಟ್ ಆಗಲಿಕ್ಕೆ ಅವಕಾಶ ಇರೋಲ್ಲ, ಸ್ಟ್ರಾಂಗ್ ಆಗ್ತವೆ, ಸಾಫ್ಟ್ ಆಗ್ತವೆ, ಮತ್ತು ಡ್ಯಾಂಡ್ರಫ್ ಇರೋಲ್ಲ. ಕೂದಲಿನ ಏನೇ ಸಮಸ್ಯೆ ಇದ್ದರೂ ಸೀಗೆಕಾಯಿಗೆ ಸೀಗೆಕಾಯಿ ಪೌಡರು ಒಳ್ಳೆಯದೇ ಅಂತಲೇ ಎಲ್ಲರೂ ಹೇಳ್ತಾರೆ. ನಿಜವಾಗೂ ನೋಡಿ ಪಾಕೆಟ್ ಎಲ್ಲ ಮಾಡಿ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ನೀವು ಬೇಗ ಆರ್ಡ್ರ್ ಮಾಡಿದರೆ ನಿಮಗೂ ಕಳಿಸ್ತೀನಿ. ಸ್ಟಾರ್ಟಿಂಗ್ ಒಂದು ಹಂಡ್ರೆಡ್ ಮೆಂಬರ್ಸ್ಗೆ ಫ್ರೀಯಾಗಿ ಒಂದು ರೂಪಾಯಿ ಚಾರ್ಜ್ ಅಂತೆ ನಾನು ಕಳಿಸ್ತೀನಿ. ಇದರಲ್ಲಿ ಫೋನ್ ನಂಬರೆಲ್ಲ ಹಾಕ್ತಾಯಿದ್ದೀನಿ. ವಾಟ್ಸಪ್ ನಂಬರ್ಗೆ ನಾನು ನಿಮ್ಮದು ಅಡ್ರೆಸ್ಸು ವಾಟ್ಸಪ್ ಮಾಡಿ ಮತ್ತು ಸ್ಕ್ಯಾನರ್ ಕೊಡ ಕೊಡ್ತೀನಿ ನಾನು. ಸ್ಕ್ಯಾನರ್ಗೆ ನಿಮ್ಗೆ ಒಂದು ರೂಪಾಯಿ ಪೇ ಮಾಡಿಬಿಟ್ರೆ ನಾನು ನಿಮಗೆ ಕೊರಿಯರ್ ಮಾಡಿ ಕಳಿಸ್ತೀನಿ. ತುಂಬ ಚೆನ್ನಾಗಿದೆ. ಇದಕ್ಕಿಂತ ಒಂದು ಕೈ ಮೇಲೆ ಅಂದರೆ ಬಾತಿಂಗ್ ಪೌಡ್ರು ನಿಜವಾಗ್ಲೂ ಅದು ಪ್ಯಾಕ್ ಟೆನ್ ಮಿನಿಟ್ಸ್ ನೀವು ಸ್ನಾನಕ್ಕಿಂತ ಮುಂದಾಗೆ ಒಂದು ಸರಿ ಪ್ಯಾಚ್ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಹೇರ್ ಪ್ಯಾಕಿಂಗ್ ಥರ, ಹೇರ್ ಮಾಸ್ಕ್ ಥರ ಯೂಸ್ ಮಾಡ್ಬೋದು. ನಿಜವಾಗ್ಲೂ ಟೆನ್ ಮಿನಿಟ್ಸ್ ಮುಂದಾಗೆ ನೀವು ಕಲಿಸ್ಬಿಟ್ಟು ಕೂದಲಿಗೆ ಹಚ್ಚಿಬಿಟ್ಟು ಆಮೇಲೆ ಸ್ನಾನ ಮಾಡಿದರೆ ನಿಜವಾಗ್ಲೂ ರಿಸಲ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ನೀವು ಇದನ್ನು ವಾಶ್ ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ದಿನ ಒಂದು ಎರಡು ಮೂರು ಸರಿ ವಾಶ್ ಮಾಡಿದ ಮೇಲೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ನೋಡಿ ಒಂದೇ ಒಂದು ಸ್ಪೂನ್ ತಗೊಂಡಿದ್ದೀನಿ ಅಷ್ಟೇ, ವಾಶ್ ಮಾಡಿ ತೋರಿಸ್ತೀನಿ. ಯಾಕಂದರೆ ಇದು ಸೋಪಿನ ನೊರೆ ಬರ್ತೈತೋ ಇಲ್ಲೋ ಅಂತ. ಯಾಕಂದರೆ ನಾವು ಯಾವುದೂ ಇದಕ್ಕೆ ಕೆಮಿಕಲ್ಸ್ ಹಾಕಿಲ್ಲ, ಪ್ರಿಸರ್ವೇಟಿವ್ ಹಾಕಿಲ್ಲ, ಯಾವುದೂ ಯೂಸ್ ಮಾಡಿಲ್ಲ. ಹಂಗಾಗಿ ನ್ಯಾಚುರಲಾಗಿ ಬರೋದು. ಸ್ವಲ್ಪ ಪೂರ್ತಿ ಆ ಸೋಪು ನೊರೆ ಬರ್ತೈತಲ್ಲ ಆ ಲೆವೆಲಿಗೆ ಇದು ಸೋಪಿನ ನೊರೆ ಬರೋದಿಲ್ಲ. ಇದು ಸ್ವಲ್ಪ ಕ್ವಾಂಟಿಟಿ ಕಡಿಮೆನೇ ಬರೋದು ಇದು ಸೋಪಿನ ನೊರೆ. ಇದು ಅಂದರೆ ಏನಂದರೆ ಹೆಲ್ತಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕರವಾದ ಪುಡಿ ಅಂತಲೇ ಹೇಳ್ಬೋದು. ಯಾವುದೇ ಸ್ಕಿನ್ ಸಮಸ್ಯೆ ಇದ್ರೂ, ಯಾವುದೇ ಏರ್ ಸಮಸ್ಯೆ ಇದ್ರೂ ನೀವು ಡೈಲಿ ಇದನ್ನು ಹಚ್ಕೊಂತ ಬಂದರೆ ನಿಜವಾಗ್ಲೂ ಇದು ಕ್ಲಿಯರ್ ಆಗ್ತಾ ಬರುತ್ತೆ. ನಿಮ್ಗೆ ಏನಾದರೂ ಬೇಕು ಅಂದರೆ ನೀವು ಆರ್ಡ್ರ್ ಮಾಡಿ. ಇನ್ನೂ ಯಾವುದಾದ್ರೂ ಬೇಕು ಅಂತ ಅಂದರೆ ನೀವು ನನಗೆ ಕಮೆಂಟ್ಸ್ ಮಾಡಿ ಹೇಳ್ರಿ, ಪ್ಲೀಸ್ ಕಮೆಂಟ್ಸ್ ಮಾಡಿ. ನೀವು ಯಾವುದಾದ್ರೂ ಕೇಳಿದರೆ ಅದನ್ನೇ ನಾನು ಮಾಡಿ ಕಳಿಸ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಅದಕ್ಕೋಸ್ಕರ ಯಾವುದಾದ್ರೂ ಬೇಕು ಅಂದರೆ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರಿಗೂ ಧನ್ಯವಾದಗಳು. Thank you, thank you for watching. ನಿಮ್ಮ ಆಶೀರ್ವಾದ ಸದಾ ಕಾಲ ನನ್ನ ಮೇಲಿರಲಿ ಅಂತ ಈ ವಿಡಿಯೋದಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸ್ಕ್ಯಾನರು ನಂಬರು.